ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಲ್ಲಪ್ಪ ಬಂಡಿ ಅಂತ, ವೃತ್ತಿಯಿಂದ ಪ್ರೊಫೆಸರ್. ಇವತ್ತು ಧರ್ಮ ಅನ್ನೋದು ನನ್ನ ಮಟ್ಟಿಗೆ ಒಂದು ವೈಯಕ್ತಿಕ ಆಚರಣೆ. ಅದು ನನ್ನ ಮಟ್ಟಿಗೆ ರಿಚುವಲಿಸ್ಟಿಕ್ ಪ್ಯಾಟರ್ನ್ ಅಲ್ಲಿ ಇರುವಂತದ್ದಲ್ಲ, ಅದು ಗಾಡ್ಲೆಸ್ ಸ್ಪಿರಿಚುಯಾಲಿಟಿಯ ರೂಪದಲ್ಲಿ ಇರುವ ಒಂದು ಫಾರ್ಮ್. ಅದು ನನಗೆ ರಿಲಿಜನ್ ಅಂದ್ರೆ ಚೈತನ್ಯ ಶಕ್ತಿ ಅಂತ ಯಾವ್ದನ್ನ ಕರಿತೀವೋ ಆ ರೂಪದ್ದು ಧರ್ಮ ಅಂತ ಹೇಳಿ, ಆ ಅರ್ಥದಲ್ಲಿ ನನಗೆ ಧರ್ಮ, ನಾನು ಅದನ್ನ ಒಂದು ಮೌಲ್ಯವಾಗಿ ಅಂದ್ರೆ ಪ್ಯೂರ್ಲಿ ಫಿಲಸಫಿಕಲ್ ನೆಲೆಯಿಂದ ಪರಿಭಾವಿಸುವ ಒಂದು ಕಲ್ಪನೆ. ಆದ್ರೆ ಇವತ್ತು ಧರ್ಮ ಅನ್ನೋದು ಆಚರಣಾತ್ಮಕ ನೆಲೆಯಲ್ಲಿ ಮಾತ್ರ ಉಳಿದುಕೊಂಡಿದೆ. ಅದು ಪೂಜಾ ವಿಧಾನಗಳ ಮೂಲಕ ಅಥವಾ ಆಚರಣೆಗಳ ಮೂಲಕ, ಕ್ರಿಯಾವಿಧಿಗಳ ಮೂಲಕ ಬಳಸಲ್ಪಡುವ ಧರ್ಮ ನನಗೆ ಪ್ರಿಯವಾದದ್ದಲ್ಲ. ಮತ್ತೆ ದೈನಂದಿನ ವ್ಯವಹಾರದಲ್ಲಿ ನಮ್ಗೆ ಧರ್ಮ ಅನ್ನೋದು ತುಂಬಾ ಖಾಸಗಿಯಾದ ವಿಷಯ. ಆದ್ರೆ ಹಾಗಂತ ಹೇಳಿ ಖಾಸಗಿಯಾದದ್ದು ಅಂತ ಹೇಳಿದ್ರು ಕೂಡ ಯಾವುದೋ ಪ್ರಾರ್ಥನೆಯ ಮಟ್ಟಕ್ಕೆ ಅಥವಾ ಬರೀ ಶ್ರದ್ಧೆಯ ಮಟ್ಟಕ್ಕೆ ಉಳಿಯತಕ್ಕ ಸಂಗತಿ. ಆದ್ರೆ ಇವತ್ತು ಎಲ್ಲ ಮನುಷ್ಯರನ್ನ ನಾವು ಅವರ ಐಡೆಂಟಿಟಿಯನ್ನ ಅವರ ರಿಲಿಜನ್ ಬೇಸ್ಡ್ ಆಗಿ ಅಥವಾ ಅವರ ಇಡೀ ಮನುಷ್ಯರನ್ನೇ ಅವರವರು ಪ್ರತಿನಿಧಿಸುವ ಅಥವಾ ಹುಟ್ಟಿದ ಧರ್ಮಗಳ ಆಧಾರದ ಮೇಲೆ ಗುರುತಿಸುವ ಬಹಳ ಸೀಮಿತ ಪರ್ಸೆಪ್ಷನ್ ಬೆಳ್ಕೊಂಡು ಬಂದಿದೆಯಲ್ಲ, ಇದು ಅಪಾಯಕಾರಿ. ಮನುಷ್ಯರನ್ನ ಅವರ ಸ್ವಭಾವ ಮತ್ತೆ ಅವರ ಆಲೋಚನಾ ಶಕ್ತಿ ಆಧಾರದ ಮೇಲೆ ಅಥವಾ ಮನುಷ್ಯರನ್ನ ಬರೀ ಧರ್ಮದ ಉಪಕರಣಗಳನ್ನಾಗಿ ಮಾಡಿಕೊಳ್ಳುವ ಅಪಾಯಕಾರಿ ದೃಷ್ಟಿಕೋನಗಳನ್ನ ನಾವಿವತ್ತು we are facing. ಜೊತೆಗೆ ಧರ್ಮ ಸಾರ್ವಜನಿಕವಾಗಿ ಗುಂಪು ಕೂಡಿ ನಮ್ಮ ಅಸರ್ಷನ್ ಮಾಡುವ ಆಯುಧ ಯಾವಾಗ್ಲೂ ಅಲ್ಲ, ಮತ್ತು ಅಂಥ ನಂಬಿಕೆ ಸಮಾಜದಲ್ಲಿ ಇವತ್ತು ಬೆಳೀತಾ ಇದೆ. ಅದರಿಂದ ನಾವು ದೂರ ನಿಂತು ಅದನ್ನ ವೈಚಾರಿಕವಾಗಿ ಎದುರುಗೊಳ್ಳಬೇಕಾಗಿದೆ. ಮತ್ತೆ ರಾಷ್ಟ್ರದ ವಿಷಯದಲ್ಲಿ ಬಂದ್ರೆ ಈಚೆಗೆ ಭಾರತದಲ್ಲಿ ಮಾತ್ರ ಅಲ್ಲ, ಯುರೋಪಿಯನ್ ಕಂಟ್ರೀಸ್ ಅಲ್ಲೂ ಕೂಡ ಈ ಏಕರಾಷ್ಟ್ರ ಏಕ ಸಂಸ್ಕೃತಿ ಮತ್ತು ಅಥವಾ ಒಂದು ರಾಷ್ಟ್ರ ಒಂದು ಜನಾಂಗ ಒಂದು ಸಂಸ್ಕೃತಿ, ಈ ಈ ತಿಳುವಳಿಕೆ ಯುರೋಪಿಯನ್ ಕಲ್ಚರ್ನಿಂದ ಏನ್ ಬಂತು ಅದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳುವ ಅಪಾಯದಲ್ಲಿದ್ದೀವಿ. ಇದು ತೀರಾ ಸಂಕುಚಿತವಾದ ಒಂದು ನೆಲೆ. ಕಾರಣ ಏನು ಅಂತ ಹೇಳಿದ್ರೆ, ಭಾರತ ಎಂದಿಗೂ ಸಾಂಸ್ಕೃತಿಕ ಬಹುತ್ವದಲ್ಲಿ ನಂಬಿಕೆ ಇಟ್ಟ ದೇಶ. ಮತ್ತೆ ನಂಬಿಕೆ ಅಂದ ತಕ್ಷಣ ನಾನು ಹೇಳೋದೇನು ಅಂತ ಹೇಳಿದ್ರೆ, ನಂಬಿಕೆ ಅಂದ್ರೆ ಸುಮ್ಮನೆ ಪಾಲಿಸಿಕೊಂಡು ಬಂದಿರುವ ಮೌಲ್ಯ ಅಲ್ಲ ಇದು. ನಮಗೆ India is a land of seekers, not believers. ಎಲ್ಲವನ್ನು ಹುಡುಕಿ ಪರಾಮರ್ಶಿಸುವ ಪ್ರವೃತ್ತಿಯ ದೇಶ ಇದು. ಆದ್ರೆ ಇವತ್ತು ನಮ್ಗೆ ಮಾಧ್ಯಮ ಹುಟ್ಟಿಸಿರುವ ಭ್ರಮೆಗಳು, ಅವು ಉಣಬಡಿಸುತ್ತಿರುವ ಮಿಥ್ಯೆಗಳೆಲ್ಲ ಸೇರ್ಕೊಂಡು ನಮ್ಗೆ ಏನಾಗಿದೆ ಅಂದ್ರೆ India is a land of believers ಸನ್ನಿವೇಶಕ್ಕೆ ನಾವು ಬಂದು ತಲುಪಿದ್ದೀವಿ. ಇನ್ನು ಸಾರ್ವಜನಿಕ ಬದುಕಿನಲ್ಲಿ ಹೇಳೋದಾದ್ರೆ ಭಾರತದ ಮಟ್ಟಿಗೆ ನಮ್ಮ ಸಂವಿಧಾನದ ಆಶಯ ಏನು ಅಂದ್ರೆ India is a secular state ಅಂತ. ಕಳೆದ ಎಪ್ಪತ್ತೈದು ಎಂಬತ್ತು ವರ್ಷಗಳಿಂದ ಗಮನಿಸೋದಾದ್ರೆ, ನಮ್ಮ ಪೊಲಿಟಿಕಲ್ ಹಿಸ್ಟ್ರಿಯನ್ನು ಗಮನಿಸೋದಾದ್ರೆ, since independence we were never a secular state in its reality. ಇದೊಂದು ಯಾವಾಗಲೂ ನಮ್ಗೆ ಆದರ್ಶ. ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಇದು ನಮ್ಗೆ ಆಶಯವಾಗಿ ಉಳಿದಿದೆ. ಅಂದ್ರೆ ಧರ್ಮ ಮತ್ತು ರಾಜಕಾರಣ ದೂರ ನಿಲ್ಬೇಕು, ಒಂದಕ್ಕೊಂದು ಒಂದು ಎರಡು ಬೆರಿಬಾರದು ಅನ್ನೋದಿದೆಯಲ್ಲ, ಅದೊಂದು ಆದರ್ಶ ನಮಗೆ. ನಮ್ಮ ಸಂವಿಧಾನದಲ್ಲೂ ಇಂಥದ್ದೊಂದು ಆದರ್ಶವನ್ನು ಕೊಡಲಾಗಿದೆ ಅಥವಾ ಆಶಯವನ್ನು ವ್ಯಕ್ತಪಡಿಸಲಾಗಿದೆ. ಇಂಥ ಆಶಯ ಇಂಡಿಯಾದಲ್ಲಿ ಎಂದೂ ರಿಯಾಲಿಟಿ ಆಗಿಲ್ಲ ಅನ್ನೋದೇ ಬಹಳ ವಿಷಾದದ ಸಂಗತಿ. ಧರ್ಮ ಮತ್ತು ರಾಜಕಾರಣ ಯಾವಾಗಲೂ go hand in hand in all times of independent India. ಇವತ್ತು ಇದರ ಪ್ರಮಾಣ ಹೆಚ್ಚಾಗ್ತಿದೆ ಅಷ್ಟೇ. ಪೊಲಿಟಿಕಲ್ ರಿಲಿಜಿಯಾಸಿಟಿ ಅಂತ ಏನ್ ಹೇಳ್ತಿದ್ವಿ, ಇದರ ಪ್ರಮಾಣ ಹೆಚ್ಚಾಗ್ತಿದೆ. ಇದಕ್ಕೆ ನಾವು ಇಡೀ ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಭಾಗಿಯಾಗಿರುವ ಎಲ್ಲ ರಾಜಕೀಯ ಪಕ್ಷಗಳು ಇದಕ್ಕೆ ಹೊಣೆ. ಹಾಗಾಗಿ ಇಂಥ ಸನ್ನಿವೇಶದಲ್ಲಿ ನಾವು ಮತ್ತೆ ಸೀಕರ್ಸ್ ಆಗೋದು, ನಮ್ಮ ಬಹುತ್ವದ ಮೂಲ ಬೇರುಗಳನ್ನ ಹುಡುಕೋದು ಭಾಷಿಕ, ಸಾಂಸ್ಕೃತಿಕ ಈ ವಿಷಯಗಳಲ್ಲಿ. ಆಮೇಲೆ ನಮ್ಗೆ ಹ್ಯೂಮನಿಸಮ್ ಬಂದ ಮೇಲೆ ನಮ್ಗೆ ಒಂದು ಗೊತ್ತಾಗಿದೆ, ಮನುಷ್ಯರೆಲ್ಲ we are hunger for equality ಮತ್ತೆ hunger for spirituality, not in the form of God or so. ಒಂದು ನಿರಪೇಕ್ಷವಾದ ವ್ಯಕ್ತಿಗೆ ವೈಯಕ್ತಿಕ ನೆಲೆಯಲ್ಲಿ ಬೇಕಾದ ಏನು ಶಾಂತಿ, ಸಮಾಧಾನ ಆತ ಆತನೇ ಹುಡುಕಿ ಕಂಡುಕೊಳ್ಳಬೇಕಾದ ಮೌಲ್ಯವಾಗಬೇಕೇ ಹೊರತು ಯಾವುದೋ ಗ್ರಂಥ, ಯಾವುದೋ ವ್ಯಕ್ತಿ, ಯಾವುದೋ ಧಾರ್ಮಿಕ ಸಂಗತಿಯೊಂದು ಅದನ್ನು ನಮ್ಮನ್ನ ಗೈಡ್ ಮಾಡುವ ಸನ್ನಿವೇಶವೊಂದು ನಿರ್ಮಾಣವಾಗ ವಾಗಬಾರದು ಅನ್ನುವ ಒಟ್ಟು ನಿಲುವಿನಿಂದ ನಾನು ಹೊರಟವು. ಸೊ ಒಟ್ಟು ನಮ್ಮ ಸಾಮಾಜಿಕ ಸನ್ನಿವೇಶ ಮಾತ್ರ ಇಂತಹ ಓಪನ್ನೆಸ್ಗೆ ಇನ್ನೂ ಮಾನಸಿಕವಾಗಿ ಸಿದ್ಧವಾಗಿಲ್ಲ ಅನ್ನೋದು ನಮ್ಮ ಕಾಲದ ಒಂದು ಮಿತಿ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.